ಶಿಖರದಿಂದ ಸಾಗರದೆಡೆಗೆ ಎಂಬ ಪಯಣದಡಿಯಲ್ಲಿ ರಾಜ್ಯದ ಐವರು ವಿದ್ಯಾರ್ಥಿನಿಯರು ಜಮ್ಮು ಕಾಶ್ಮೀರದ ನಲವತ್ತೈದು ಸಾವಿರದ ನಾಲ್ಕುನೂರ ಇಪ್ಪತ್ತೈದು ಮೀಟರ್ ಎತ್ತರದ ಮೌಂಟ್ ಕಾಲೋಯಿ ಪೀಕ್ ಶಿಬಿರವನ್ನ ತಲುಪಿ ಲಡಾಖ್ನ ಕಾಡುಗ್ಲಾದಿಂದ ಕಾರವಾರಕ್ಕೆ ಮೂರು ಸಾವಿರದ ಮುನ್ನೂರು ಕಿಲೋಮೀಟರ್ ಸೈಕಲ್ ಮೂಲಕ ಆಗಮಿಸಿ ಮಂಗಳವಾರ ನಗರಕ್ಕೆ ಆಗಮಿಸಿದ್ದು, ಬುಧವಾರ ನಗರದ ಕಾಳಿ ನದಿ ಮಾರ್ಗವಾಗಿ ಮಂಗಳೂರಿನ ಉಳ್ಳಾಲಕ್ಕೆ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಮಾರ್ಗವನ್ನ ಸಮುದ್ರದ ಮೂಲಕ ತೆರಳಲಿರುವ ಇವರನ್ನ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪ್ರಿಯಾಂಗಾ ಎಂ ಸ್ವಾಗತಿಸಿಕೊಂಡರು. ಜನರಲ್ ತಿಮ್ಮಯ್ಯ ರಾಷ್ಟ್ರೀಯ ಅಕಾಡೆಮಿ ಹಾಗೂ ಭಾರತೀಯ ಮೌಂಟನೇಯರಿಂಗ್ ಫೌಂಡೇಶನ್ ಜೊತೆಗೂಡಿ ಆಯೋಜಿಸಿದ್ದ ಅಡ್ವೆಂಚರ್ ಡಿವೈಎಎಸ್ನಲ್ಲಿ ಭಾಗವಹಿಸಿದ್ದ ತಂಡದಲ್ಲಿದ್ದ ಕರ್ನಾಟಕದ ಮೈಸೂರು ಜಿಲ್ಲೆಯ ಬಿಂದು ಎನ್, ಮಡಿಕೇರಿಯ ಪುಷ್ಪ, ಶಿವಮೊಗ್ಗ ಜಿಲ್ಲೆಯ ಚಂದ್ರಗುತ್ತಿಯ ಐಶ್ವರ್ಯ, ಆಶಾ, ಧನಲಕ್ಷ್ಮಿ ಈ ಐವರು ಯುವತಿಯರು ಆಯ್ಕೆಯಾಗಿದ್ದು ಈ ಪಯಣದಲ್ಲಿ ಭಾಗವಹಿಸುತ್ತಿದ್ದಾರೆ. ಜನರಲ್ ತಿಮ್ಮಯ್ಯ ರಾಷ್ಟ್ರೀಯ ಅಕಾಡೆಮಿಯಿಂದ ಪಡೆದಿದ್ದ ಇವರನ್ನ ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿ ವಸತಿ ನಿಲಯದಲ್ಲಿ ಶಿಕ್ಷಣ ಪಡೆಯುತ್ತಿದ್ದ ವೇಳೆ ಇವರನ್ನ ಆಯ್ಕೆ ಮಾಡಿಕೊಳ್ಳಲಾಗಿದ್ದು, ಭಾರತೀಯ ಮೌಂಟನಿಯರಿಂಗ್ ಫೌಂಡೇಶನ್ ವತಿಯಿಂದ ಆಯೋಜಿಸಲಾಗಿರುವ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಸಾಧ್ಯವಾಗಿದೆ. ತಂಡದ ನಾಯಕಿಯಾಗಿರುವ ಬಿಂದು ಎನ್ ಹಾಗೂ ಪುಷ್ಪ ರಾಕ್ ಕ್ಲೈಂಬಿಂಗ್ ಹಾಗೂ ಕಯಾಕಿಂಗ್ ಬೋರ್ಡಿಂಗ್ ಚಾಂಪಿಯನ್ಶಿಪ್ನಲ್ಲಿ ಪದಕ ಪಡೆದಿದ್ದಾರೆ. ಇನ್ನು ಹತ್ತೊಂಬತ್ತು ವರ್ಷದ ಐಶ್ವರ್ಯ ಕಾಶ್ಮೀರದ ನಲವತ್ತೈದು ಸಾವಿರದ ನಾಲ್ಕುನೂರ ಇಪ್ಪತ್ತೈದು ಮೀಟರ್ ಎತ್ತರದ ಮೌಂಟ್ ಕಾಲೋಯಿ ಪೀಕ್ ಶಿಖರವನ್ನ ತಲುಪಿದ ಮೊದಲ ಅತಿ ಚಿಕ್ಕ ವಯಸ್ಸಿನ ಹುಡುಗಿಯಾಗಿದ್ದಾರೆ. ಇವರು ಕಯಾಕಿಂಗ್, ಕಾನೋಯಿಂಗ್ ಹಾಗೂ ಬೇಸಿಕ್ ಮೌಂಟೇನಿಯರಿಂಗ್ ಕೋರ್ಸ್ ಅನ್ನ ಪೂರ್ಣಗೊಳಿಸಿದ್ದಾರೆ. ಇವರೊಂದಿಗೆ ಖೇಲೋ ಇಂಡಿಯಾದ ಚಿನ್ನದ ಪದಕ ವಿಜೇತೆ ಧನಲಕ್ಷ್ಮಿ ಎಂ ಕಯಾಕಿಂಗ್ ಮತ್ತು ಕೆನೋಯಿಂಗ್ ಹಾಗೂ ಬೇಸಿಕ್ ಮೌಂಟೇನಿಯರಿಂಗ್ ಕೋರ್ಸ್ ಅನ್ನ ಪೂರ್ಣಗೊಳಿಸಿದ್ದಾರೆ.
ಎಕ್ಸ್ಪೆಡಿಷನ್ ಮಾಡ್ತಿದ್ದೀವಿ ಅಂತ ಹೇಳಿದರೆ ಶಿಖರದಿಂದ ಸಾಗರದವರೆಗೆ ಪಯಣವನ್ನು ಬೆಳೆಸ್ತಾ ಇದ್ದೀವಿ. ಮೀನ್ಸ್ ಶಿಖರ ಅಂತ ಹೇಳಿದರೆ ಕೊಲಾಯ್ ಪೀಕ್ ಇದೆ ಜಮ್ಮು ಆ್ಯಂಡ್ ಕಾಶ್ಮೀರಲ್ಲಿ. ಇದು ಐದು ಸಾವಿರದ ನಾನ್ನೂರ ಇಪ್ಪತ್ತೈದು ಮೀಟರ್ ಎತ್ತರ ಇದೆ. ಅದನ್ನು ಕ್ಲೈಂಬ್ ಮಾಡಿದ್ವಿ. ಅದನ್ನ ಕ್ಲೈಂಬ್ ಮಾಡಿದ ನಂತರ ನಾವು ಲಡಾಖಿಗೆ ಬಂದು ಲಡಾಖಿಂದ ನಮ್ಮ ಸೈಕಲ್ ಪಯಣ ಏನಿದೆ ಅದನ್ನು ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿಂದ ಇಲ್ಲಿವರೆಗೆ ಮೂರು ಸಾವಿರದ ಮುನ್ನೂರ ಐವತ್ತು ಕಿಲೋಮೀಟರ್ ಒಳಗೆ ಸೈಕಲ್ನ ಮಾಡಿದ್ವಿ ಥ್ರೂ the various States. ಆಮೇಲಿಂದ ಇಲ್ಲಿಂದ ನಾವು ಕಾಯಾಕಿಂಗ್ ಮಾಡೋಕ್ಕೆ ಹೊರಟಿದ್ದೀವಿ. ಇಲ್ಲಿಂದ ಮುನ್ನೂರು ಕಿಲೋಮೀಟರ್ವರೆಗೆ ಮಂಗಳೂರು ಉಳ್ಳಾಲಲ್ಲಿದೆ, ಅಲ್ಲಿವರೆಗೆ ಕಾಯಾಕಿಂಗ್ನ ಮಾಡ್ತಿದ್ದೀವಿ. ಇದು ನಮ್ಮ ಎಕ್ಸ್ಪೆಡಿಷನ್. ಆ್ಯಕ್ಚುಲಿ ನಮಗೆ ಮೌಂಟೇನರಿಂಗಲ್ಲಿ ಎಕ್ಸ್ಪೀರಿಯನ್ಸ್ ಇತ್ತು. ಏನಕ್ಕೆ ನಾವು ಬೇಸಿಕ್ ಮೌಂಟೇನರಿಂಗ್ ಕೋರ್ಸ್ ಮಾಡಿದ್ವಿ ನೆಹರು ಇನ್ಸ್ಟಿಟ್ಯೂಟ್ ಆಫ್ ಮೌಂಟೇನರಿಂಗಲ್ಲಿ ಮತ್ತು ಜವಾಹರ್ ಇನ್ಸ್ಟಿಟ್ಯೂಟ್ ಆಫ್ ಮೌಂಟೇನರಿಂಗಲ್ಲಿ. ಅದಾದರೆ ಕಾಯಾಕಿಂಗಲ್ಲೂ ಎಕ್ಸ್ಪೀರಿಯನ್ಸ್ ಇತ್ತು, means level one level two courses ಎಲ್ಲ ಮಾಡಿದ್ವಿ. ಸೈಕ್ಲಿಂಗು ನಮಗೆ ಸ್ವಲ್ಪ we are confident to do, but ನಮ್ಗೆ ಯಾವುದೇ ರೀತಿ ಎಕ್ಸ್ಪೀರಿಯನ್ಸ್ ಇರಲಿಲ್ಲ. ಅದು ನಮಗೆ ಜಾಸ್ತಿ ಚಾಲೆಂಜಿಂಗ್ ಅಂತ ಅನ್ನಿಸ್ತು. ಮೂರು ಸಾವಿರದ ಮುನ್ನೂರ ಐವತ್ತು ಕಿಲೋಮೀಟ್ರ್ ಸೈಕ್ಲಿಂಗ್ ಮಾಡೋದು ಅಂತ ಹೇಳಿದ್ರೆ ನಮಗೇನು ಅಷ್ಟೊಂದು ಈಸಿ ಕೂಡ ಆಗಿರಲಿಲ್ಲ. ಬಟ್ ಅದನ್ನು ಓವರ್ಕಮ್ ಮಾಡ್ಕೊಂಡು ಬರಲಿಕ್ಕೆ ನಮ್ಮ ಟೀಮ್ ತುಂಬ ಸಪೋರ್ಟ್ ಮಾಡಿತ್ತು. ಆನ್ the way ಬರ್ಬೇಕಾದ್ರೆ ನಾವೇ ಟೆಂಟ್ ಪಿಚಿಂಗ್ ಮಾಡ್ಕೊಂಡ್ವಿ, ನಾವೇ ಅಡುಗೆ ಸ್ವತಃ ಮಾಡ್ಕೊಂಡು ಬರಬೇಕಾಯ್ತು, ಎಲ್ಲಂದ್ರಲ್ಲಿ ಕ್ಯಾಂಪ್ ಮಾಡಿಕೊಂಡು. So we were tired, still we never give up. ಈ ಎಕ್ಸ್ಪೆಡಿಷನ್ನ ಇಂಡಿಯನ್ ಮೌಂಟೇನಿಯರಿಂಗ್ ಫೌಂಡೇಶನ್ ಕಂಡಕ್ಟ್ ಮಾಡಿದೆ. ಬಟ್ ನಮಗೆ ಸಪೋರ್ಟಿಂಗ್ ಮಾಡ್ತಿರೋದು General Thimayya National Academy for Adventure ಅಂತ ಹೇಳಿ, ಸ್ಟೇಟ್ ಗವರ್ನಮೆಂಟ್ ಆಫ್ ಕರ್ನಾಟಕ.
ಈ ಎಲ್ಲ ಪ್ರಾಥಮಿಕ ಹಂತದ ತರಬೇತಿಯಲ್ಲಿ ತೇರ್ಗಡೆ ಹೊಂದಿ ಇದೀಗ ಈ ಸಾಹಸಕ್ಕೆ ಮುಂದಾಗಿದ್ದಾರೆ. ಇವರಿಗೆಲ್ಲ ಮೌಂಟೇನಿಯರಿಂಗ್ ಕೆಲಸ ಮಾಡಿದ ಅನುಭವ ಇತ್ತಾದ್ರೂ ಸೈಕ್ಲಿಂಗ್ನಲ್ಲಿ ಅನುಭವ ಇದ್ದಿರಲಿಲ್ಲ. ಇವರೊಂದಿಗೆ ಇದ್ದ ಚೇತ್ನಾ ಹಾಗೂ ಐಎಂಎಫ್ ತಂಡ ಮೂರ್ ಸಾವಿರದ ಮುನ್ನೂರು ಕಿಲೋಮೀಟರ್ ಸೈಕ್ಲಿಂಗ್ ನಡೆಸಲು ಉತ್ತಮ ನೆರವು ನೀಡಿದೆ. ಎಪ್ಪತ್ತೈದನೇ ವರ್ಷದ ಅಮೃತ ಮಹೋತ್ಸವದ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳರಿಂದ ಎರಡ್ ಸಾವಿರದ ಇಪ್ಪತ್ತೊಂದರವರೆಗೆ ಮಹಿಳೆಯರು ಎಷ್ಟು ಬದಲಾವಣೆಯಾಗಿದ್ದಾರೆ ಎನ್ನುವ ಸಂದೇಶ ನೀಡೋದು ನಮ್ಮ ಗುರಿಯಾಗಿತ್ತು. ಮನೆಯಿಂದ ಆಚೆ ಬರಲು ಹಿಂಜರಿಯುತ್ತಿದ್ದ ಮಹಿಳೆಯರು ಇದೀಗ ಸಾಧನೆಯ ಹಾದಿಯಲ್ಲಿದ್ದಾರೆ ಎನ್ನುವುದನ್ನ ಸಾಧಿಸಿ ತೋರಿಸಬೇಕಾಗಿತ್ತು ಎನ್ನುವ ಈ ಸಾಹಸಿ ಯುವತಿಯರು ಅದನ್ನ ಇದೀಗ ಖುಷಿಯಾಗಿ ಪೂರ್ಣಗೊಳಿಸಿದ್ದೇವೆ ಎನ್ನುವ ಅಭಿಪ್ರಾಯ ವ್ಯಕ್ತಪಡಿಸುತ್ತಾರೆ. ಮೂರ್ ಸಾವಿರದ ಮುನ್ನೂರು ಕಿಲೋಮೀಟರ್ ಸೈಕಲ್ ಯಾತ್ರೆ ಮುಗಿಸಿರುವ ಈ ಯುವತಿಯರು ಬುಧವಾರ ಕಾಳಿ ನದಿಯಿಂದ ಸಮುದ್ರ ಮಾರ್ಗವಾಗಿ ಮಂಗಳೂರಿನ ಉಳ್ಳಾಲಕ್ಕೆ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಕಯಾಕಿಂಗ್ ಮೂಲಕ ತೆರಳಲಿದ್ದಾರೆ.
ಕರ್ನಾಟಕ ರಾಜ್ಯದಿಂದ ರಾಜ್ಯ ಮಟ್ಟದಲ್ಲಿ ಐದು ಹುಡುಗಿಯರನ್ನು S C P T S P plan ಕೆಳಗೆ ಆಯ್ಕೆ ಮಾಡಿ ಅವರಿಗೆ ಬೇಸಿಕ್ ಮೌಂಟೇನರಿಂಗ್ ಕೋರ್ಸ್ ಮತ್ತು ಟ್ರೆಕ್ಕಿಂಗ್ ಕೋರ್ಸ್ ಎಲ್ಲ ಕೊಟ್ಟು ಸುಮಾರು ಇಪ್ಪತ್ತೆಂಟು ದಿವಸ ಅವರು ಉತ್ತರಕಾಶಿಯಲ್ಲಿ ಟ್ರೈನಿಂಗ್ ಮಾಡಿ ಜಮ್ಮುವಲ್ಲಿ ಒಂದು ಟ್ರೆಕ್ಕಿಂಗ್ ಮುಗಿಸಿ ಲಡಾಖಿಂದ ನಮ್ಮ ರಾಜ್ಯಕ್ಕೆ ಸುಮಾರು ಮೂರು ಸಾವಿರ ಐದುನೂರು ಕಿಲೋಮೀಟರ್ ಸೈಕ್ಲಿಂಗ್ ಮುಖಾಂತರ ಬಂದು ಇವತ್ತು ರೀಚ್ ಆಗಿದ್ದಾರೆ. ಇವರನ್ನು ಜಿಲ್ಲಾ ಪಂಚಾಯತ್ ಮತ್ತು ಜಿಲ್ಲಾ ಆಡಳಿತ ಪರವಾಗಿ ನಾವು ರಿಸೀವ್ ಮಾಡಿ ಫೆಲಿಸಿಟೇಟ್ ಮಾಡಿದ್ದೀವಿ. ಕಯಾಕಿಂಗ್ ಮುಖಾಂತರ ಮುನ್ನೂರು ಕಿಲೋಮೀಟರ್ ಕಯಾಕ್ ಮಾಡಿ ಉಳ್ಳಾಲ್ ರೀಚ್ ಆಗ್ತಾರೆ. ಒಂದು S C P T S P plan ಕೆಳಗೆ ಇವರನ್ನು ಐಡೆಂಟಿಫೈ ಮಾಡಿ ಇಷ್ಟು ಫಿಸಿಕಲಿ ಟಫ್ ಆಕ್ಟಿವಿಟಿಯನ್ನು ಮಾಡಿರೋರನ್ನು ನಮ್ಮ ಜಿಲ್ಲೆಯಲ್ಲಿ ರಿಸೀವ್ ಮಾಡೋದಕ್ಕೆ ಜಿಲ್ಲಾ ಪಂಚಾಯತು ಮತ್ತು ಜಿಲ್ಲಾ ಆಡಳಿತ ತುಂಬ ಸಂತೋಷ.
ಈ ಸಂದರ್ಭದಲ್ಲಿ ಯುವಜನ ಸೇವಾ ಮತ್ತು ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕಿ ಗಾಯತ್ರಿ ಎಂ, ತರಬೇತಿದಾರರಾದ ಪ್ರಕಾಶ್ ರೇವಣ್ಕರ್, ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನ್ ಅಧ್ಯಕ್ಷ ಸದಾನಂದ್ ನಾಯ್ಕ್, ಕಾರ್ಯದರ್ಶಿ K R Naik, Karwar General Thimmaiah academy ಸಾಹಸ ಕೇಂದ್ರ ತರಬೇತಿದಾರ ಪ್ರಕಾಶ್ ಹರಿಕಂತ್ರ, ನರಲ್ ತಿಮ್ಮಯ್ಯ ಅಕಾಡೆಮಿ ಸಾಹಿತ್ಯ ಕೇಂದ್ರ ರಾಮನಗರದ ವ್ಯವಸ್ಥಾಪಕ ಮುನಿರಾಜು, ಗೈಡ್ ಶಬೀಬ್ ಹಾಗೂ ಫ್ರಾನ್ಸಿಸ್ ಇದ್ದರು.
ತಿರುಪತಿ ಗಿರಿವಾಸ ಶ್ರೀ
ತಿರುಮಲ ಶ್ರೀ ವೆಂಕಟೇಶ್ವರ ಜ್ಯೋತಿಷ್ಯ ಮಂದಿರ, ಕೊಳ್ಳೇಗಾಲದ ಮಹಾಮಾಂತ್ರಿಕ ಜ್ಯೋತಿಷ್ಯರಾದ ರುಂಡಮಾಲಿನಿ ಕಾಳಿದೇವಿ ಆರಾಧಕರಾದ
ಪಂಡಿತ್ ಮಹಾಲಿಂಗರಾವ್
ಇವರು ನಿಮ್ಮ ಎಂತಹ ಕಷ್ಟಕರವಾದ ಸಮಸ್ಯೆ ಇದ್ದರೂ ಕೊಳ್ಳೇಗಾಲದ ಮಂತ್ರಶಕ್ತಿಯಿಂದ ಮತ್ತು ದೈವಶಕ್ತಿಯಿಂದ
ಕೇವಲ ಹನ್ನೊಂದು ಗಂಟೆಗಳಲ್ಲಿ ಶೇಕಡ ನೂರಕ್ಕೆ ನೂರರಷ್ಟು ಪರಿಹಾರ ಶತಸಿದ್ಧ.
ಅಸಾಧ್ಯವಾದದ್ದು ಇವರಲ್ಲಿ ಸಾಧ್ಯ. ಉದ್ಯೋಗದಲ್ಲಿ ತೊಂದರೆ, ಮದುವೆ ಕಾರ್ಯದಲ್ಲಿ ವಿಘ್ನ, ಸಾಲದ ಬಾಧೆ, ಆರೋಗ್ಯದಲ್ಲಿ ತೊಂದರೆ, ಲೈಂಗಿಕ ಸಮಸ್ಯೆ, ಗಂಡ ಹೆಂಡತಿಯಲ್ಲಿ ಕಲಹ, ಅತ್ತೆ ಸೊಸೆಯಲ್ಲಿ ಕಿತ್ತಾಟ, ಡೈವೋರ್ಸ್ ಪ್ರಾಬ್ಲಮ್, ಕೋರ್ಟ್ ಕೇಸ್, ಶತ್ರುನಾಶ, ಪ್ರೇಮ ವಿಚಾರ, ಕೊಳ್ಳೇಗಾಲದ ಗಾಂಧರ್ವ ಸಂಮೋಹಿನಿ ಪೂಜೆಯಿಂದ ನಿಮ್ಮ ಮನಸ್ಸಿನ ಇಷ್ಟಾರ್ಥ ಪ್ರಕಾರ ಸ್ತ್ರೀ ವಶೀಕರಣ ಮತ್ತು ಪುರುಷ ವಶೀಕರಣ ಮಾಡಲಾಗುತ್ತದೆ.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ ಶತಸಿದ್ಧ. ಇನ್ನು ನಿಮ್ಮ ಶಾಸ್ತ್ರೋಕ್ತ ಅಂತಿಮ ಪರಿಹಾರಗಳಿಗೆ ಪೂರ್ವಭಾವಿಯಾಗಿ ದೂರವಾಹಿನಿ ಮೂಲಕ ಸಂಪರ್ಕಿಸಿ. ನಿಮ್ಮ ಎಂಥದ್ದೇ ಸಮಸ್ಯೆಗಳಿದ್ದರೂ ಪುರಾತನ ಕೇರಳೀಯ ಶಾಸ್ತ್ರೀಯ ಪದ್ಧತಿಗಳಿಂದ ಶಾಶ್ವತ ಪರಿಹಾರ ನೀಡುವ.
ಗಮನಿಸಿ, ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಫೋನಿನ ಮುಖಾಂತರವೇ ಪರಿಹಾರ ತಿಳಿಸುತ್ತಾರೆ. ಒಂದು ಕರೆ ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತದೆ. ದೂರವಾಣಿ ಸಂಖ್ಯೆ ಒಂಬತ್ತು ಐದು ಒಂಬತ್ತು ಒಂದು ಆರು ಎರಡು ಮೂರು ನಾಲ್ಕು ಏಳು ಎರಡು.